ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರೀತಮ್ ಸುರೇಶ್ ಹಾಸನದಿಂದ. ನಾನಿವತ್ತು ಇತಿಹಾಸ ಪ್ರಸಿದ್ಧವಾದ ಸಾಕೇತಿ ನಗರಕ್ಕೆ ಬಂದಿದ್ದೇನೆ. ಅಂದರೆ ಇವತ್ತಿನ ಅಯೋಧ್ಯ ನಗರಿ. ಬುದ್ಧ ಮಹಾವೀರ ಬದುಕಿ ಬಾಳಿದಂಥ ನಗರ. ಅಜಿತನಾಥ, ಋಷಭನಾಥ ಮುಂತಾದ 5 ತೀರ್ಥಂಕರರು ಜನಿಸಿದಂಥ ನಗರ. ಇತಿಹಾಸ ಪೂರ್ವದಲ್ಲಿ ಶ್ರೀರಾಮಚಂದ್ರ ಜನಿಸಿದಂಥ ನಗರ. ಹಾಗೇನೆ ಶ್ರೀರಾಮಚಂದ್ರನ ಉತ್ತರಾಧಿಕಾರಿ ಬೃಹದ್ಬಲನು ಸರ್ವನಾಶ ಮಾಡಿದಂತಹ ನಗರ ಇದು. ಬುದ್ಧ ಮಹಾವೀರ ಶ್ರೀರಾಮಚಂದ್ರರಂತಹ ಮಹಾನುಭಾವರು ಹುಟ್ಟಿದಂತಹ ಈ ಅಯೋಧ್ಯ ಭೂಮಿಲಿ ನಾನಿವತ್ತು ನಿಂತಿದ್ದೇನೆ. ಇವತ್ತಿಗೆ ಈ ಅಯೋಧ್ಯೆ ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ.
ಕಾಶಿಯಿಂದ ಹೊರಟು ಅಯೋಧ್ಯೆ ರೈಲ್ವೆ ನಿಲ್ದಾಣಕ್ಕೆ ಬಂದು ಇಳ್ಕೊಂಡೆ. ರೈಲ್ವೆ ಸ್ಟೇಷನ್ನ ಹೊರಗಡೆ ಹಿಂದಿಯಲ್ಲಿ ಭಜನೆ ಮಾಡ್ತಾಯಿದ್ರು. ಅರ್ಥ ಅಂತೂ ಆಗ್ತಿರ್ಲಿಲ್ಲ, ಬಟ್ ಅದರಲ್ಲೊಂದು ಭಕ್ತಿ ಭಾವನೆ ಇತ್ತು. ಹಾಗಾಗಿ ಕೇಳ್ಕೊಂಡು ಕೂತ್ಕೊಂಡೆ.
ನಾನು ಅಯೋಧ್ಯೆಗೆ ಬಂದು ಇಳ್ಕೊಂಡಾಗಲೇ 12:30 ಆಗಿತ್ತು. ಅಲ್ಲಿಂದ ಇವರೊಟ್ಟಿಗೆ ಭಜನೆ ಕೇಳಿಕೊಂಡು ಎಲ್ಲಿ ಉಳ್ಕೊಳ್ಳೋದಪ್ಪ ಅಂತ ಯೋಚನೆ ಮಾಡುವಾಗ ಮುಂದೆ ನಡ್ಕೊಂಡು ಹೋಗ್ಬೇಕಾದ್ರೆ ನನ್ನ ಕಣ್ಣಿಗೆ ಕಂಡಿದ್ದೆ ಈ ಗುಜರಾತಿ ಧರ್ಮಶಾಲಾ. ಬರೀ 150 ರೂಪಾಯಿ ಇಸ್ಕೊಂಡು ಆಧಾರ್ ಕಾರ್ಡ್ ಇಸ್ಕೊಂಡು ಒಂದು ಮಲ್ಗೋಕೊಂದು ಮಂಚ ಕೊಟ್ಟರು. ಹಾಗೇನೆ ಬ್ಯಾಗ್ ಇಡೋಕ್ಕೊಂದು ಲಾಕರ್ ಕೊಟ್ಟರು. ತುಂಬ ಸುತ್ತಾಡಿ ಸ್ಟ್ರೈನ್ ಆಗಿದ್ರಿಂದ ಮಂಗಿದ ಕೂಡಲೇ ಒಳ್ಳೆ ನೆಮ್ಮದಿ ನಿದ್ದೆ ಬಂತು. ನಾನು ಬೆಳಗ್ಗೆ ಎದ್ದು ಕಣ್ಣು ಬಿಡೋ ಅಷ್ಟರಲ್ಲಿ ಎಲ್ಲ ಪೂಜೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ರು. ಆವಾಗ ನಾನು ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ದೇವಸ್ಥಾನಕ್ಕೆ ಹೊರಟೆ. ರಾತ್ರಿ ಉಳ್ಕೊಂಡಿದ್ದಂಥ ಧರ್ಮಶಾಲೆಯಲ್ಲಿ ಬೆಳಗ್ಗಿನ ಪೂಜೆನ ಮುಗಿಸ್ಕೊಂಡು ರಾಮ ಮಂದಿರಕ್ಕೆ ಹೋಗೋಣ ಅಂತ ಹೇಳಿ ಹೊರಟೆ. ಇಲ್ಲಿ ರಾಮ ಮಂದಿರ ಹತ್ರ ಬಂದಾಗ ಇಲ್ಲಿ ಯಾವುದೇ ರೀತಿ ಮೊಬೈಲ್ ಆಗಲಿ ಕ್ಯಾಮ್ರಾ ಆಗಲಿ ಅಲೋ ಇರಲಿಲ್ಲ ಒಳಗಡೆ. ಹಾಗಾಗಿ ಎಲ್ಲರಿಗೂ ಒಂದೊಂದು ಲಾಕರ್ ಕೊಡ್ತಾರೆ ಅಲ್ಲಿ. ಆ ಲಾಕರ್ಗೆ ನಮ್ಮ ಲಗೇಜ್ನ ಇಟ್ಬಿಟ್ಟು ರಾಮ ಮಂದಿರ ಒಳಗೆ ಹೋಗ್ಬೇಕು. ದೇವಸ್ಥಾನಕ್ಕೆ ಎಂಟ್ರಿ ಆಗೋದಕ್ಕೂ ಮುಂಚೆನೆ 4-5 ಕಡೆ ಚೆಕಿಂಗ್ ಇರುತ್ತೆ. ಫುಲ್ ಆರ್ಮಿಯವರು ಹಾಗೆ UP police ಅವ್ರದ್ದು ಟೈಟ್ ಸೆಕ್ಯೂರಿಟಿ ಇರುತ್ತೆ. ನಾನು ಒಳಗಡೆ ದರ್ಶನ ಮುಗಿಸ್ಕೊಂಡು ಬಂದು ಹೊರಗಡೆ ಬಂದಮೇಲೆ ಲಗೇಜ್ ತಗೊಂಡು ಅದರಲ್ಲಿ ಯಾವುದೋ ಒಂದು ದೇವಸ್ಥಾನದ ಮೇಲೆ ಹೋಗಿ ನಿಂತ್ಕೊಂಡು ದೂರದಿಂದ ಇಷ್ಟು ವಿಡಿಯೋ ಮಾಡಿದ್ದೀನಿ. ಹಾಗೆ ಕೆಲಸ ಅಂತೂ ತುಂಬ ಭರದಿಂದ ಸಾಗ್ತಾನೆ ಇದೆ ಇನ್ನೂ. ಅಯೋಧ್ಯೆ ಅಂದ ಕೂಡಲೇ ನಮಗೆಲ್ಲ ನೆನಪಿಗೆ ಬರುವಂಥದ್ದು ರಾಮ ಜನ್ಮಭೂಮಿ. ಹಾಗೇನೆ ಇದು ದಶರಥನ ಇಡೀ ಕುಟುಂಬವೇ ಬದುಕಿ ಬಾಳಿದಂಥ ನಗರ. ಇದು ಭರತನ ದೇವಸ್ಥಾನ ನಾವೀಗ ಎಂಟ್ರಿ ಆಗ್ತಾ ಇರೋದು ನೋಡಿ. ಇಲ್ಲಿಂದ ಮುಗಿಸ್ಕೊಂಡು ನಾನು ಕನಕ ಭವನದಿಂದ
ಮುಂದೆ ಬಂದರೆ ಇಲ್ಲಿ ದಶರಥ ಮಹಲ್ ಸಿಗುತ್ತೆ. ಈ ದಶರಥ ಮಹಲ್ಗೆ ಈಗ ಎಂಟ್ರಿ ಕೊಡ್ತಾ ಇದ್ದೀನಿ. ನನಗೆ ಈ ದಶರಥ ಮಹಲ್, ಲಕ್ಷ್ಮಣ ಮಹಲ್, ಭರತ್ ಮಹಲ್, ಸೀತಾ ಮಹಲ್ ಇವನ್ನೆಲ್ಲ ನೋಡಿದಾಗ ನಂಗೆ ಅನ್ಸಿತ್ತೇನು ಅಂದರೆ, ಇವೆಲ್ಲ ತುಂಬ ಮಾಡರ್ನ್ ಆರ್ಕಿಟೆಕ್ಚರು, ತುಂಬ ಹಳೆ ಅಂಥದ್ದೇನಿಲ್ಲ ಇದರಲ್ಲಿ. ಹಾಗಾಗಿ ಇದ್ರ ಇತಿಹಾಸ ನೋಡೋಣ ಅಂತ ಹೇಳಿ ಹೋದಾಗ ಇವನ್ನೆಲ್ಲ ಕಟ್ಸಿರೋವಂಥದ್ದು ಮೊಘಲ್ನ ದೊರೆಗಳು. ಇವಕ್ಕೆಲ್ಲ 400 ವರ್ಷ ಇತಿಹಾಸ ಇದೆ. ಇಷ್ಟೆಲ್ಲ ಮಠ ಮಂದಿರಗಳನ್ನ ನಮಗಾಗಿ ಮಾಡಿಕೊಟ್ಟಿದ್ರು ಕೂಡ ನಾವು ಮೊಘಲರನ್ನ ದ್ವೇಷಿಸೋ ಹಾಗೆ ಮಾಡಿರುವಂಥದ್ದು ಇವತ್ತಿನ ದರಿದ್ರ ರಾಜಕೀಯ ಹೊರತು ಬೇರೇನೂ ಅಲ್ಲ. ನೋಡಿ, ಈಗ ದಶರಥ ಮಹಲ್ನ ಗರ್ಭಗುಡಿಗೆ ಎಂಟ್ರಿ ಕೊಡ್ತಾ ಇದ್ದೀನಿ. ನೋಡಿ, ಇವೆಲ್ಲ ಆರ್ಕಿಟೆಕ್ಚರ್ ಎಷ್ಟು ಚೆನ್ನಾಗಿದೆ, ಪೇಂಟಿಂಗ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಈ ಗರ್ಭಗುಡಿಯ ಒಳಗೆ ದಶರಥ ಮಹಾರಾಜರ ಸಂಪೂರ್ಣ ಕುಟುಂಬದ ಸದಸ್ಯರಾದಂಥ ಭರತ, ಲಕ್ಷ್ಮಣ, ಶತ್ರುಘ್ನ, ರಾಮ, ಕೌಸಲ್ಯ ಇವರೆಲ್ಲರನ್ನೂ ಕೂಡ ಇಲ್ಲಿ ಕೆತ್ತಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರಕ್ಕಿಂತ ಒಂದು ಗುಲ್ಗಂಜಿ ಹೆಚ್ಚು ಭಕ್ತಿ ತೂಗುವಂಥ ಜಾಗ ಅಂದರೆ ಈ ಹನುಮಾನ್ ಗರಿ. ಅದಕ್ಕೆ ಇಲ್ಲಿ ನೆರೆದಿರೋಂಥ ಜನಸಮೂಹವೇ ಸಾಕ್ಷಿ. ಈ ದೇವಸ್ಥಾನನ ಅವಧಿನ ನವಾಬನಾದಂತಹ ಶುಜಾ ಉದ್ದೌಲ ನಿರ್ಮಿಸಿರ್ತಾನೆ. ಇಲ್ಲಿಂದ ಹನುಮಂತನ ದರ್ಶನ ಮುಗಿಸ್ಕೊಂಡು ಒಂದು ಆಟೋ ಹತ್ಬಿಟ್ಟು ಶ್ರೀರಾಮ ಸರಾಯು ನದಿಯಲ್ಲಿ ಮುಳುಗಿ ಐಕ್ಯಗೊಂಡಂತ ಈ ಸರಾಯು ಘಾಟ್ ಹತ್ರ ಬಂದೆ. ಹಾಗೆ ಇಲ್ಲೇ ಘಾಟ್ ಹತ್ರ ಸ್ವಲ್ಪ ಸಮಯ ಕೂತಿದ್ದು ಇಲ್ಲಿಂದ ಲಕ್ನೋ ಹೋಗೋಣ ಅಂತೇಳಿ ಮತ್ತೆ ವಾಪಸ್ ಅಯೋಧ್ಯೆ ರೈಲ್ವೆ ಸ್ಟೇಷನ್ಗೆ ಬಂದೆ. ಟ್ರೈನಲ್ಲಂತೂ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಹೊರಟೆ. ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೆಯದೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.